ಧಾರವಾಡದಲ್ಲಿ ಮತ್ತೊಂದು love jihad ಆಯ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಹಿಂದೂ ಯುವತಿಯನ್ನ ಮತಾಂತರಿಸಿ ನಿರಂತರವಾಗಿ ಹಲ್ಲೆಯನ್ನ ಮಾಡ್ಲಾಯ್ತಾ ಅಂತ ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ love jihad ಆಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿದೆ. ಹಿಂದೂ ಯುವತಿಯನ್ನ ಮತಾಂತರಿಸಿ ನಿರಂತರವಾಗಿ ಹಲ್ಲೆಯನ್ನ ಮಾಡ್ಲಾಗ್ತಾ ಇತ್ತ. ನಾಲ್ಕು ಮಕ್ಕಳಿದ್ದವನ ಬುಟ್ಟಿಗೆ ಬಿದ್ದು ಮೋಸ ಹೋದ್ಲ ಮಹಿಳೆ ಅಂತ. ನಾಲ್ಕು ಮಕ್ಕಳಿದೆ ಅವನಿಗೆ, ಅವನ ಲವ್ಗೆ ಬಿದ್ದು ಮೋಸ ಹೋದ್ಲಾ ಅಂತ. ಮಗುವಾದ ನಂತರ ಮತಾಂತರ ಮಾಡಿ ಕ್ರೌರ್ಯವನ್ನ ಎಸಗಿದ್ದಾನೆ. ಮಗುವಾದ ನಂತರ ಆ ಮಹಿಳೆಯನ್ನ ತನ್ನ ಧರ್ಮಕ್ಕೆ ಮತಾಂತರ ಮಾಡಿಸ್ಕೊಂಡಿದ್ದಾನೆ. ನಂತರ ಆಕೆಗೆ ಪ್ರತಿನಿತ್ಯ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಪತಿಯ ಹಿಂಸೆ ತಾಳಲಾರದೆ ಠಾಣೆ ಮೆಟ್ಟಿಲೇರಿರುವಂಥದ್ದು ಅಶ್ವಿನಿ ಜೈನ್. ಶ್ರೀರಾಮ ಸೇನೆ ಸಹಾಯದಿಂದ ಮಹಿಳೆಯಿಂದ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು, ದೂರನ್ನ ಕೊಡಲಾಗಿದೆ. ಮಹಿಳೆ ದೂರು ಕೊಟ್ಟಿದ್ದಾರೆ. ಶ್ರೀರಾಮ ಸೇನೆಯ ಸಹಾಯದಿಂದ ಪೊಲೀಸ್ ಠಾಣೆಗೆ ದೂರನ್ನ ಕೊಡಲಾಗಿರುವಂಥದ್ದು. ಬೆಂಗಳೂರಿನ ಮುಜಾಹಿದ್ ಖಾನ್ ವಿರುದ್ಧ ದೂರನ್ನ ಕೊಡಲಾಗಿದೆ. ಬೆಂಗಳೂರಲ್ಲಿ ಇದ್ದಾನೆ ಅವನು, ಮುಜಾಹಿದ್ ಖಾನ್ ಅನ್ನೋನು, ಅವನು ಮೋಸ ಮಾಡಿರುವಂಥವನು. ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮದುವೆ ಆಗಿದ್ರೂ ಕೂಡ ಮುಜಾಹಿದ್ ಲವ್ ನಾಟಕ ಆಡಿದ್ದಾನೆ ಅಶ್ವಿನಿ ಜೈನ್ ಜೊತೆಗೆ. ಮೊದಲ ಹೆಂಡತಿಗೆ ನಾಲ್ಕು ಮಕ್ಕಳಿದ್ರು ಕೂಡ ಅಶ್ವಿನಿ ಜೊತೆ ಮದುವೆ ಆಗಿದ್ದಾನೆ. ಒತ್ತಾಯಪೂರ್ವಕವಾಗಿ ಮತಾಂತರವನ್ನ ಮಾಡಿಸಿದ್ದಾನೆ. ಅಶ್ವಿನಿಗೆ ಹಿಂಸೆ ತಾಳಲಾರದೆ ಕೊನೆಗೆ ಅಜ್ಜನ ಮನೆಗೆ ಬಂದಿದ್ಲು ಆ ಮಹಿಳೆ. ಡೈವರ್ಸ್ಗೆ ಅರ್ಜಿ ಹಾಕಿದ ನಂತರವೂ ಕೂಡ ಕಿರುಕುಳವನ್ನ ಕೊಟ್ಟಿರುವಂಥದ್ದು ಮುಜಾಹಿದ್ ಖಾನ್ ಅನ್ನೋನು. ನಿಮಗೆ ತೋರಿಸ್ತಾ ಇದೀವಿ, ಆತನ ಫೋಟೋವನ್ನ ಕೂಡ ನೀವು ಗಮನಿಸಬಹುದು. ದಿನನಿತ್ಯ ಕಿರುಕುಳ ಹಿಂಸೆ ಕೊಡ್ತಾ ಇದ್ದ. ಸೊ ಹೀಗಾಗಿ ಶ್ರೀರಾಮ ಸೇನೆ ಸಹಾಯದಿಂದ ದೂರನ್ನ ಕೊಡಲಾಗಿದೆ. ನ್ಯಾಯಾಲಯದ ಆವರಣದಲ್ಲಿ ಹಲ್ಲೆಯನ್ನ ಮಾಡಿದಂತೆ, ನ್ಯಾಯಾಲಯದ ಆವರಣದಲ್ಲೇ ಹಲ್ಲೆಯನ್ನ ಮಾಡಿದಂತ ಆರೋಪ ಇದೆ ಅವನ ಮೇಲೆ. ಹಾಗೆ ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿ ಜೀವ ಬೆದರಿಕೆಯನ್ನ ಹಾಕಿದಂತ ಆರೋಪವೂ ಕೂಡ ಇದೆ. ಹಿಂಸೆ ತಾಳಲಾರದೆ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತದ್ದು ಅಶ್ವಿನಿ ಜೈನ್.
ಬಲವಂತವಾಗಿ ನನಗೆ ಅವರ ಇದರಲ್ಲಿ ಅವ್ರ ಮುಖಾಂತರ ನಾನು ಆಗಲ್ಲ ಅಂದರೂ ನಂಗೆ ಬಲವಂತವಾಗಿ ಮತಾಂತರ ಮಾಡಿ ಅವ್ರ ಜೊತೆಗೆ ಮದುವೆ ಮಾಡಿದ್ರು.
ನೀವು ಬೇಡ ಅಂತ ಹೇಳಿದ್ರು.
ನಾನು ಬೇಡ ಅಂತಲೂ ಹೇಳಿದೆ ಸರ್, ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನಂದು ಇದ್ರಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ರು. ನಂಗೆ ಗೊತ್ತಿಲ್ಲದೇ ಮತಾಂತರ ಮಾಡಿ
ಜೈನ್ ಎನ್ನುವ ಮೂವತ್ತೆಂಟು ವರ್ಷದ ಹೆಣ್ಣುಮಗಳು ಎರಡು ಸಾವಿರದ ಹದಿನೇಳರಲ್ಲಿ ಮುಜಾಹಿದ್ ಖಾನ್ ಅಂತಕ್ಕಂಥ ಎನ್ನುವ ಬೆಂಗಳೂರ ಅನ್ಯ ಕೋಮಿನ ವ್ಯಕ್ತಿಯ ಜೊತೆಗೆ ಪ್ರೀತಿಸಿ ಮದುವೆಯಾಗಿದ್ದು, ಅವಳಿಗೆ ಐದು ವರ್ಷದ ಗಂಡು ಮಗು ಇದೆ. ಅವರು ಅನಾವಶ್ಯಕವಾಗಿ ಈ ಮೊದಲು ಮದುವೆಯಾಗಿದ್ದ ಪೂರ್ವದಲ್ಲಿ ಅದೇ ಕೋಮಿನ ಇನ್ನೊಬ್ಬ ಹೆಣ್ಮಗಳ ಜೊತೆಗೆ ಮದುವೆಯಾಗಿದ್ದು, ಆಮೇಲೆ ಮದುವೆ ನಂತರ ಕಿರುಕುಳ ಕೊಡ್ತಾಯಿದ್ದು, ಅವಳಿಗೆ ತೊಂದರೆ ಕೊಡುವ ಕಾರಣ ತನ್ನ ಅಜ್ಜನ ಮನೆಗೆ ಕಲಗಡಿ ಕಲಘಟಗಿಗೆ ಎರಡು ವರ್ಷದ ಹಿಂದೆ ಬಂದು ವಾಸವಾಗಿದ್ದು, ಇಲ್ಲಿ ಅವಳು ಗಂಡನ ಜೊತೆಗೆ ಡೈವರ್ಸ್ ಪೆಟಿಷನ್ ಇಲ್ಲಿ ಮಾನ್ಯ ನ್ಯಾಯಾಲಯದಲ್ಲಿ ದಾಖಲಾಗಿತ್ತು. ಕೋರ್ಟ್ಗೆ ಹಾಜರಾಗಿ ಬಂದಾಗ ಇಲ್ಲಿ ಗಂಡ ಬಂದು ಜೀವನ ಧಮಕಿ ಹಾಕಿ ಬಂದು ಜೀವನ ಮಾಡಬೇಕು, ಡೈವರ್ಸ್ ಪೆಟಿಷನ್ ತಗೊಳ್ಬೇಕಂಥೇಳಿ ತೊಂದರೆ ಕೊಟ್ಟು ಹೊಡೆಯೋದು ಮಾಡಿದ್ರ ಬಗ್ಗೆ ಫಿರ್ಯಾದಿ ಕೊಡ್ತಾಯಿದ್ದಳು. ಆ ಫಿರ್ಯಾದಿ ಅನ್ವಯ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತದೆ. ದಾಖಲಿಸಿ ದಾಖಲಾದ ನಂತರ ಸೂಕ್ತ ತನಿಖೆ ಕೈಗೊಂಡು ಕಾನೂನು ಕ್ರಮ ಜರುಗಿಸ್ತೀವಿ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಡಾಕ್ಟರ್ ಶಿವರಾಮ ಅಸುಂಡಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವರಾಮ ಅಸುಂಡಿ, ನೋಡ್ತಾ ಇದ್ವಿ ಕಿರುಕುಳ ಅಂತ ದೂರನ್ನ ಕೊಡ್ಲಾಗಿರುವಂತದ್ದು. ಯಾವಾಗ ಲವ್ ಮಾಡಿದ್ದಂತೆ, ಯಾವಾಗ ಮದುವೆ ಆಗಿದ್ದು, ಯಾವಾಗ ಮಗು ಆಗಿದ್ದು, ಈಗ ದೂರು ಕೊಟ್ಟಾದ ನಂತರ ಪೊಲೀಸರು ಏನ್ ಆಕ್ಷನ್ ತಗೊಂಡಿದ್ದಾರೆ?
ಆ ಪೃಥ್ವಿರಾಜ್ ಏಳು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಏಳರಲ್ಲಿ ಇವರಿಬ್ಬರ ಮದುವೆ ಆಗಿತ್ತು. ಅದಕ್ಕಿಂತ ಮುಂಚೆನೇ ಅವರಿಬ್ಬರ ನಡುವೆ ಲವ್ ಆಗಿತ್ತು. ಈಕೆ ಇಂಜಿನಿಯರ್, ಅಶ್ವಿನಿ ಇಂಜಿನಿಯರು. ಅಷ್ಟಾದರೂ ಸಹ ಅಂದರೆ ಅದು ಅವನು ಏನಂದರೆ ನಾಲ್ಕು ಮಕ್ಕಳ ತಂದೆಯಾಗಿದ್ರು ಸಹ ಅದನ್ನೆಲ್ಲವನ್ನು ಮುಚ್ಚಿಟ್ಟು ಈಕೆ ಜೊತೆ ಲವ್ ಮಾಡುವಂತಹ ನಾಟಕ ಮಾಡಿ ಮದುವೆ ಆದ ನಂತರ ಮತ್ತೆ ಏನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ನಂತರ ಈಗ ಈಗಿನ ಆಕೆಗೆ ಅಶ್ವಿನಿಗೆ ಐದು ವರ್ಷದ ಮಗು ಬೇರೆ ಇದೆ. ಇಷ್ಟೆಲ್ಲ ಆದ ನಂತರನೂ ಕಿರುಕುಳ ಸಹಿಸದೇನೆ ಏನಂದರೆ ಮತಾಂತರಗೊಂಡು ಏನು ತನ್ನ ಧರ್ಮದ ಪ್ರಕಾರ ಏನು ಪಾಲನೆ ಮಾಡ್ಬೇಕನ್ನೋ ಒಂದು ಒತ್ತಾಯ ಮಾಡಿದ ನಂತರ ಅನಿವಾರ್ಯವಾಗಿ ಆಕೆ ಅವ್ರ ಅಜ್ಜನ ಮನೆಗೆ ಬಂದಿರ್ತಾಳೆ. ಕಲಘಟ್ಟಿಗೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಲವ್ ಏನು ಇದಕ್ಕೆ ಡೈವರ್ಸ್ಗೆ ಅಪ್ಲೈ ಮಾಡಿದ ಸಂದರ್ಭದಲ್ಲಿ ಅಲ್ಲೂ ನ್ಯಾಯಾಲಯದ ಆವರಣದಲ್ಲಿ ಹಲ್ಲೆ ಮಾಡಿರ್ತಾನೆ ಆರೋಪಿ. ಜೊತೆಗೆ ಮನೆಗೆ ಬಂದು ಕೊಲೆ ಬೆದರಿಕೆ ಹಾಕುವಂಥ ಕೆಲಸವನ್ನು ಮಾಡಿದ್ದಾನೆ. ಹೀಗಾಗಿ ಆಕೆ ಕೊನೆಗೆ ಅನಿವಾರ್ಯವಾಗಿ ಶ್ರೀರಾಮ್ ಸೇನೆ ಸಂಘಟನೆ ನೆರವಿನೊಂದಿಗೆ ಇವತ್ತೇನೆಂದರೆ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾಳೆ. ಆತನ ವಿರುದ್ಧ ಕ್ರಮ ತಗೊಳ್ಬೇಕು, ಜೊತೆಗೆ ಏನಂದರೆ ತನಗೆ ಡೈವರ್ಸ್ ಕೊಡ್ಬೇಕನ್ನೋ ಒಂದು ಮನವಿನ ಮಾಡಿದ್ದಾಳೆ. ಇಲ್ಲಿ ಮುಖ್ಯವಾಗಿ ಏನಂದರೆ ನಾನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಲ್ಲ ಅಂತ ಹೇಳಿದ್ರು ಸಹ, ಅನ್ಯ ಕೋಮಿಗೆ ಅನ್ಯ ಧರ್ಮಕ್ಕೆ ಮತಾಂತರ ಆಗಲ್ಲ ಅಂದರೂ ಸಹ ಅವನು ಒತ್ತಾಯ ಮಾಡಿ ನನಗೆ ಮತಾಂತರ ಮಾಡಿದ್ದ. ಅದಾದ ನಂತರವೂ ಸಹ ಚಿತ್ರಹಿಂಸೆ ಕೊಡೋ ಮೂಲಕ ಮಾನಸಿಕ ದೈಹಿಕ ಹಿಂಸೆ ಕೊಡೋದ್ರ ಜೊತೆಗೆ ಕೊಲೆ ಬೆದರಿಕೆ ಇತ್ಯಾದಿ ಮಾಡಿ ಹಾಕಿದ್ದಾನೆ. ಹೀಗಾಗಿ ನನಗೊಂದು ರಕ್ಷಣೆ ಕೊಡಬೇಕು, ಜೊತೆಗೆ ಏನಂದರೆ ನನಗೆ ಮುಕ್ತವಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನೋ ಒಂದು ಮನವಿನ ಮಾಡಿದ್ದಾನೆ. ಹೀಗಾಗಿ ಆ ಮಹಿಳೆಯ ಜೊತೆ ಏನಂದರೆ ಇವತ್ತು ಹಿಂದೂ ಪರ ಸಂಘಟನೆಗಳು, ಮೊದಲ ಸಂಘಟನೆಗಳು ಸಹ ಅವ್ರಿಗೆ ಆಕೆ ಬೆಂಬಲ ಕೊಟ್ಟಿದ್ದಾವೆ. ಮತ್ತು ಈ ರೀತಿಯ ಒಂದು ಏನು love jihad ಮಾದರಿ ಒಂದು ಏನು ಕೃತ್ಯ ನಡೆದಿದೆ ಅದನ್ನು ಖಂಡನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾವೆ. ಒಟ್ಟಾರೆ ಏನಂದರೆ ಇದು ಒಂದು ಬೆಳವಣಿಗೆ ಅಂದರೆ ಅದರಲ್ಲೂ ಎಂಜಿನಿಯರನ್ನು ಎಂಜಿನಿಯರ್ ಆಗಿದ್ದಂಥವ್ರು ಸಹ ಈ ರೀತಿ ಒಂದು ಟ್ರ್ಯಾಪ್ ಆಗಿರೋದು ನಿಜಕ್ಕೂ ಅಚ್ಚರಿಯಾಗಿದೆ. ಇದು ನಂತರದಲ್ಲಿ ಯಾವ ರೀತಿ ಬೆಳವಣಿಗೆ ಪಡೆದುಕೊಳ್ಳೋದು ಗೊತ್ತಿಲ್ಲ. ಆದರೆ ಇದು ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆ. ಲವ್ ಮತ್ತು ಏನು ಮದುವೆ ಇದೆಲ್ಲವೂ ಬೆಂಗಳೂರಿನಲ್ಲಿ ನಡೆದಿತ್ತು. ಆದರೆ ಈಗ ಅಲ್ಲಿ ಅಜ್ಜ ಅಜ್ಜ ಅಜ್ಜನ ಮನೆಗೆ ಬಂದಿರೋದ್ರಿಂದಾಗಿ ಇಲ್ಲಿ ಕಲಘಟಗಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಡಾಕ್ಟರ್ ಶಿವರಾಮ ಅಸುಂಡಿ ನಿಮ್ಮೆಲ್ಲ ಮಾಹಿತಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.